Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರು ಸ್ಯಾಂಡಲ್ವುಡ್ನಲ್ಲಿ ಯಾರನ್ನು ಕೂಡ ಹೆಚ್ಚಾಗಿ ಹತ್ತಿರ ಸೇರಿಸಲ್ಲ. ನಾನಾಯಿತು ನನ್ನ ಅಭಿಮಾನಿಗಳಾಯಿತು ಅಂತ D Boss ಅವರು ಒಂಟಿ ಸಲಗದಂತೆಯೇ ಇರ್ತಾರೆ. ಆದರೂ ಕೂಡ ಯಾವುದೇ ಒಬ್ಬ ಹೊಸ ನಟ ಸ್ಯಾಂಡಲ್ವುಡ್ಗೆ ಕಾಲಿಟ್ಟರೆ D Boss ಅವರು ಅವನಿಗೆ ಸಪೋರ್ಟ್ ಮಾಡ್ತಾರೆ ಹಾಗೂ ಬೆಳೆಸ್ತಾರೆ. ಅದರಲ್ಲೂ D Boss ಅವರು ಹೆಚ್ಚಾಗಿ ಕಾಣಿಸಿಕೊಳ್ಳೋದು ಯಾರ ಜೊತೆ ಅಂತ ನೋಡೋದಾದರೆ ಜಮೀರ್ ಅಹಮದ್ ಅವರ ಜೊತೆ ಹೆಚ್ಚಾಗಿರ್ತಾರೆ. ಅದು ಬಿಟ್ಟರೆ ಧನ್ವೀರ್ ಅವರ ಜೊತೆ ಹೆಚ್ಚಾಗಿರ್ತಾರೆ. ಇನ್ನು D Boss ಅವರು ಸುಮಲತಾ ಹಾಗೂ ಅಭಿಷೇಕ್ ಅಂಬರೀಷ್ ಅವರ ಜೊತೆ ಕೂಡ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಾರೆ. D Boss ಅವ್ರಿಗೆ ಬೇಲ್ ಸಿಗುತ್ತಿದ್ದಂತೆ ಧನ್ವೀರ್ ಅವರು ತುಂಬಾ ಖುಷಿಪಟ್ಟಿದ್ದಾರೆ ಹಾಗೂ D Boss ಅವ್ರಿಗೆ ಶ್ಯೂರಿಟಿ ಕೊಟ್ಟಿದ್ದು ಕೂಡ ಧನ್ವೀರ್ ಅವರೇ ಆಗಿದ್ದಾರೆ. D Boss ವಿರುದ್ಧ ಹಲವಾರು ಜನ ಪಿತೂರಿಯನ್ನು ಮಾಡ್ತಿದ್ದಾರೆ. ಅದರ ಬಗ್ಗೆ ಧನ್ವೀರ್ಗೆ ವಿಚಾರಿಸಿದಾಗ ಧನ್ವೀರ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಡಿ ಬಾಸ್ನ ಎದುರಾಕಿಕೊಳ್ಳೋಕೆ ದಮ್ ಬೇಕು ಅಂತ ಧನ್ವೀರ್ ಅವರು ಖಡಕ್ಕಾದ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಇದು ಧ್ರುವ ಸರ್ಜಾ ಅವರಿಗೆ ಟಾಂಗ್ ಕೊಟ್ರ ಎಂಬ ಮಾತುಗಳು ಕೂಡ ಅಭಿಮಾನಿ ಬಳಗದಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದರೆ ಧನ್ವೀರ್ ಹಾಗೂ ಧ್ರುವ ಸರ್ಜಾ ನಡುವೆ ಕಾಂಟ್ರವರ್ಸಿಗಳು ಆಗಿದ್ವು ಹಾಗೂ D Boss ಮತ್ತು ಧ್ರುವ ಸರ್ಜಾ ಅವರ ನಡುವೆ ಕೂಡ ಕಾಂಟ್ರವರ್ಸಿಗಳಾಗಿದ್ವು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.